ఏమది?
ಹಾಯ್, ನಮಸ್ತೆ ಎಲ್ಲರಿಗೂ. Welcome back to my channel Madavi's Kannada vlogs. ಇವತ್ತಿನ ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ನನ್ನ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕೆಳಗಡೆ ಕಾಣಿಸೋ ರೆಡ್ ಕಲರ್ ಬಟನಲ್ಲಿರೋ ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡಿ, ಪಕ್ಕದಲ್ಲೇ ಕಾಣಿಸೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರು ಅದು ಫಸ್ಟ್ ಬಂದು ನಿಮಗೆ ನೋಟಿಫಿಕೇಶನ್ ಆಗುತ್ತೆ. ನಾವೀಗ ಮಂತ್ರಿ ಮಹಲಲ್ಲಿ ಇದ್ದೀವಿ. ಇಲ್ಲಿ ನೋಡಿ, ಕುರ್ತೀಸು, ಕಾಶ್ಮೀರಿ ಕುರ್ತೀಸು one seven hundred, one piece seven hundred, two piece thousand two hundred, three piece thousand five hundred. ತುಂಬಾನೇ ಚೆನ್ನಾಗಿದೆ ಕಾಶ್ಮೀರಿ ಕುರ್ತೀಸು. ಈಗ ಸಮ್ಮರ್ ಇದೆ ಅಲ್ವಾ, ಹಾಗಾಗಿ ಕಾಟನ್ ಕುರ್ತೀಸು ತುಂಬಾನೇ ಚೆನ್ನಾಗಿರುತ್ತೆ. ಕಾಟನ್ ಸ್ಯಾರೀಸು ಅಷ್ಟೇ, ತುಂಬ ವೆರೈಟೀಸ್ ಇತ್ತು. ಕಾಟನ್ ಸ್ಯಾರೀಸು, ಕಾಟನ್ ಕುರ್ತೀಸು ಮತ್ತು ಟೀ ಶರ್ಟ್ಸು ಎಲ್ಲ ಇದೆ ಇಲ್ಲಿ. ನೀವು ನೋಡ್ತಾ ಇರ್ಬೋದು. ನೋಡಿ, ಇಲ್ಲಿ T shirts, one T shirt one fifty, three pieces four hundred ಇದೆ. ಟೀ ಶರ್ಟ್ಸು ಅಷ್ಟೇ, ಕ್ವಾಲಿಟಿ ವೈಸು ತುಂಬಾನೇ ಚೆನ್ನಾಗಿದೆ. ಇಲ್ಲಿ ಬಂದು pick any three for thousand rupees. ಯಾವುದೇ ನಾವು ತಗೊಂಡ್ರು ತೌಸಂಡ್ ರುಪೀಸ್ ಇದೆ. ಹಾಗೆ ಆಚೆ ಎಲ್ಲ ನೋಡ್ಕೊಂಡು ಒಳಗಡೆ ಗ್ರೌಂಡ್ ಫ್ಲೋರ್ಗೆ ಬಂದ್ವಿ. ಇಲ್ಲಿ ಬಂದ್ರೆ ಕೆಫೆ ಇದೆ, ಮೆಕ್ಡೊನಾಲ್ಡ್ಸ್ ಇದೆ, ಗ್ರಾಸರೀಸು ಶಾಪ್ ಇದೆ ಇಲ್ಲಿ ದೊಡ್ಡದಾಗೆ. ನಮ್ಗೆ ಏನೇನು ಮನೆಗೆ ಐಟಮ್ಸ್ ಬೇಕೋ ಅದನ್ನು ತಗೋಬೋದು. ಮತ್ತೆ ಮನೆಗೆ ನಮಗೆ ಯೂಸ್ ಮಾಡೋ ಐಟಮ್ಸು ಅಷ್ಟೇ ಇದೆ, ತಗೋಬೋದು ನಾವು. ದೊಡ್ಡದಾಗೆ ಸ್ಟೋರ್ ಇದೆ. ಮನೆಗೆ ಪರ್ಚೇಸ್ ಮಾಡೋ ಅಂತ ಐಟಮ್ಸು ಏನೇನು ಬೇಕೋ ಅದೆಲ್ಲ. ಅವಾಗವಾಗ ಅಲ್ಲಿ ಡಿಸ್ಕೌಂಟು ಹಾಕ್ತಾ ಇರ್ತಾರೆ ಗ್ರಾಸರೀಸ್ ಮೇಲೆ. ನಾವು ಮತ್ತೆ ಮಾಫು, ಮನೆ ಒರ್ಸೋಕ್ಕೆ ಮಾಫು ಎಲ್ಲ ಇರುತ್ತಲ್ಲ, ಬಕೆಟ್ಸು, ಈ ಥರ ಮನೆಗೆ ಐಟಮ್ಸ್ ಬೇಕಾಗಿರೋದ್ ಮೇಲೆಲ್ಲ ಡಿಸ್ಕೌಂಟ್ ಹಾಕ್ತಾ ಇರ್ತಾರೆ. ಅದನ್ನ ನೋಡಿ ನಾವು ತಗೋಬೋದು. ಅವಾಗ ನಮಗೆ ರೀಸನಬಲ್ ರೇಟ್ ಇದೆ ಇರುತ್ತೆ, ತಗೋಬೋದು. ತುಂಬ ಬ್ರ್ಯಾಂಡೆಡ್ ಶೋರೂಮ್ಸು ಇದೆ ಇಲ್ಲಿ, ದೊಡ್ಡ ಸಲಾನು ಇದೆ. ನೋಡಿ, ಶಾಪು, ಗ್ರಾಸರೀಸು ಶಾಪು ದೊಡ್ಡದಾಗೆ ಇದೆ. ಎಲ್ಲ ಮನೆಗೆ ಏನೇನು ಪ್ರತಿಯೊಂದು ಐಟಮ್ಸ್ ಬೇಕೋ ಎಲ್ಲ ಸಿಗುತ್ತೆ ಇಲ್ಲಿ. ಇದು ಫಸ್ಟ್ ಫ್ಲೋರು. ಫಸ್ಟ್ ಫ್ಲೋರಲ್ಲಿ ಬಂದು ಝೂಡಿಯೋ. ಝೂಡಿಯೋದಲ್ಲೂ ಅಷ್ಟೇ ತುಂಬಾನೇ ಸೆಲೆಕ್ಷನ್ಸ್ ಇರುತ್ತೆ, ರೀಸನಬಲ್ ರೇಟ್ ಇರುತ್ತೆ. ನಾವು ಸೆಲೆಕ್ಟ್ ಮಾಡಿ ತಗೋಬೇಕಾಗುತ್ತೆ. ನೋಡಿದ್ರೆ ನಮಗೆ ಸೆಲೆಕ್ಟ್ ಮಾಡಿದಾಗ ಅಲ್ಲಿ ನಮಗೆ ಝೂಡಿಯೋದಲ್ಲೂ ಅಷ್ಟೇ ರೀಸನಬಲ್ ಆಗಿರುತ್ತೆ. ನೋಡಿ, ವೆಸ್ಟ್ ಸೈಟು. ಇಲ್ಲೂ ಅಷ್ಟೇ ನಾವು ಪ್ರೈಸಸ್ ಎಲ್ಲ ಡಿಸ್ಕೌಂಟಲ್ಲಿ ಬಿಟ್ಟಿರ್ತಾರೆ ನೋಡಿ. ಅವಾಗ ತಗೊಂಡ್ರೆ ನಮಗೆ ವರ್ತ್ ಅನಿಸುತ್ತೆ, ಚೀಪ್ ಅನಿಸುತ್ತೆ.
ಚಪ್ಪಲ್ ಶೋರೂಮ್ ಆಗಲಿ, ಜ್ಯುವೆಲರ್ಸ್ ಶೋರೂಮ್ ಆಗಲಿ ತುಂಬಾನೇ ಇದೆ. ಅಂದ್ರೆ ಇಲ್ಲಿ ತುಂಬಾನೇ ಕಾಸ್ಟ್ಲಿ ಇದೆ. ಇಲ್ಲಿ ಒಳಗಡೆಗೆ ಮೆಟ್ರೋ ಫೆಸಿಲಿಟೀಸು ಇದೆ. ಫಸ್ಟ್ ಫ್ಲೋರಲ್ಲಿ ಮೆಟ್ರೋ ಸ್ಟೇಷನ್ ಇದೆ. ನೀವು ಮೆಟ್ರೋದಲ್ಲೂ ಬರ್ಬೋದು. ಬಸ್ಸು ಅಷ್ಟೇ, ಬಸ್ ಫೆಸಿಲಿಟೀಸು ಇದೆ. ಆ ಮಾಲ್ ಮುಂದೆನೆ ಬಸ್ ಸ್ಟಾಪ್ ಇದೆ. ನೀವು ಅಲ್ಲೂ ಬಸ್ ಹತ್ಬೋದು, ಮತ್ತೆ ಬಸ್ಸು ಅಲ್ಲೇ ಸ್ಟಾಪ್ ಕೊಡುತ್ತೆ, ನಾವು ಇಳಿಬೋದು. ಇದು ಥರ್ಡ್ ಫ್ಲೋರಲ್ಲಿ. ಥರ್ಡ್ ಫ್ಲೋರಲ್ಲಿ ಫುಡ್ ಕೋರ್ಟ್ ಇದೆ. ಫುಡ್ ಅಂತೂ ತುಂಬಾನೇ ಕಾಸ್ಟ್ಲಿ ಇದೆ. ಮತ್ತೆ ಮಕ್ಕಳಿಗೆ ಆಟ ಆಡೋದಿಕ್ಕೆ ಟ್ರಾಂಪೋಲಿನ್ ಇದೆ, ಮತ್ತೆ ಟೈಮ್ ಝೋನ್ ಇದೆ. ಆ, ತುಂಬಾ ಹೊತ್ತು ಮಕ್ಕಳಿಗೆ ಟೈಮ್ ಸ್ಪೆಂಡ್ ಮಾಡೋದಿಕ್ಕೆ ಒಂದು ಜಾಗನೇ ಅಂತ ಅನ್ಬೋದು. ಅವರು ಖುಷಿ ಪಡ್ತಾರೆ. ಮತ್ತೆ ಅಲ್ಲಿ ನಾವು ಟೈಮ್ ಝೋನ್ ಅಲ್ಲಿ ಆ ಎಲ್ಲ ಮಕ್ಕಳಿಗೆ ಆಟ ಆಡಿಸ್ಬೇಕು ಅಂದ್ರೆ ಒಂದು ಕಾರ್ಡ್ ತಗೊಂಡು ಅದನ್ನ ರೀಚಾರ್ಜ್ ಮಾಡಿಸ್ಕೊಬೇಕು. ಟೈಮ್ ಝೋನ್ ಎಲ್ಲೆಲ್ಲಿ ಇರುತ್ತೋ, ಅಲ್ಲ ಯಾವ್ಯಾವ ಮಾಲಲ್ಲಿ ಇರುತ್ತೋ ಆ ಮಾಲಲ್ಲೆಲ್ಲ ನಾವು ರೀಚಾರ್ಜ್ ಮಾಡಿಸ್ಕೊಂಡು ಆ ಕಾರ್ಡಲ್ಲಿ ಆಟ ಆಡ್ಬೋದು. ನೋಡಿ, ಮಕ್ಕಳೆಲ್ಲ ಆಟ ಆಡ್ತಿದ್ದಾರೆ. ಮಕ್ಕಳಿಗೆ ಟೈಮ್ ಸ್ಪೆಂಡ್ ಮಾಡೋದಿಕ್ಕೆ ಇದು ತುಂಬಾನೇ ಒಳ್ಳೆ ಜಾಗ ಅಂತ ಅನ್ಬೋದು. ನನ್ನ ತಮ್ಮನ ಫ್ಯಾಮಿಲಿನೂ ಬಂದಿತ್ತು. ಅವಳು ನನ್ನ ತಮ್ಮನ ಮಗಳು. ಇಲ್ಲಿ ಮಕ್ಕಳು ಆಗ ಆಡೋದಿಕ್ಕೆ ತುಂಬಾನೇ ಚೆನ್ನಾಗಿದೆ, ಮತ್ತೆ ಸೇಫ್ಟಿ. ಹಾಗಾಗಿ ಅವಳು ತುಂಬಾನೇ ಚೆನ್ನಾಗಿ ಎಂಜಾಯ್ ಮಾಡಿದ್ಲು. ಈ ವಿಡಿಯೋ ನನ್ಗೆ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನನ್ನ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ఏమది?